ಕುಡಿತಾ ಇದೆ ನೋಡಿ ರಕ್ತ, ಹೇಗೆ ಕುಡಿತಿದೆ ನೋಡಿ, ಕಾಣಿಸ್ತಿದೆ. ಈಗ ಸುಮಾರು ಕುಡ್ಕೊಂಡು ಆಯ್ತದ ಅಲ್ವಾ? ನೋಡಿ ದಪ್ಪ ಆಗೋಯ್ತು.
ಅಲ್ಸರ್ಸ್ಗಳಿರ್ಬೋದು, ಗ್ಯಾಂಗ್ರೀನ್ಗಳಿರ್ಬೋದು, ಅಂತಹ ಎಲ್ಲ ಕಂಡೀಷನ್ಸ್ಗಳಲ್ಲೂ ಸಹ ಈ ಲೀಚ್ ಥೆರಪಿಯನ್ನು ನಾವು ಮಾಡ್ತೇವೆ.
ಹ್ಞೂ
ಸೊ ಇಲ್ಲಿಗೆ ಈಗ ನಾವು ಒಂದು ಲೀಚನ್ನು ಬಿಡ್ತೇವೆ.
ಓಹೋ ಹೋ ಹೋ ಹೋ, ಓಕೆ. ಓ, ಈಗ ಅದು ಕಚ್ಕೊಂತ ಈಗ?
ಹಾಂ, ಅಲ್ಲೇ ಕಚ್ಕೊಂತ ಅದರಲ್ಲಿರುವಂಥ ಆ ಏನು ರಕ್ತವನ್ನು ಕುಡಿದಿರ್ತದೆ ಆ ಲೀಚು, ಅದಷ್ಟು ವೊಮಿಟ್ ಮಾಡುತ್ತೆ.
ಹಾಂ,
ಆ ಲೀಚಲ್ಲಿ ಸವಿಷ ಮತ್ತು ನಿರ್ವಿಷ ಅಂತ, ಅಂದರೆ ಆ ಲೀಚು ಸಹ ಪಾಯ್ಸನಸ್ ಮತ್ತು ನಾನ್ ಪಾಯ್ಸನಸ್.
ಓಕೆ ಓಕೆ ಓಕೆ.
ಅಶುದ್ಧವಾದಂತಹ ರಕ್ತವನ್ನು ದೇಹದಿಂದ ಹೊರಗಡೆ ಹಾಕಿಬಿಟ್ಟು ಶುದ್ಧ ರಕ್ತ ಅಲ್ಲಿ ಉತ್ಪತ್ತಿ ಆಗ್ಲಿಕ್ಕೆ ಇದು ಮಾಡ್ತದೆ.
ಹ್ಞೂ
ಸ್ಕಿನ್ ಡಿಸೀಸಲ್ಲಿ ಅಲ್ಟಿಮೇಟ್ ಆದಂತಹ ಒಂದು ರಿಸಲ್ಟ್ಸ್ನ ಈ ಲೀಚ್ ಥೆರಪಿ ಮುಖೇನ ನಮಗೆ ಡೇಟ್ಗಳನ್ನು ಹಾಕಿ 16/8ಕ್ಕೆ ಇದನ್ನು ಯೂಸ್ ಮಾಡಿದ್ದೀವಿ. ಸೊ ಈ ಬ್ಯಾಕ್ ಪೇನಲ್ಲೂ ಸಹ ಈ ಲೀಚ್ ಥೆರಪಿಯನ್ನು ಮಾಡ್ತೀವಿ.
ಓಕೆ.
ಆ ಒಂದು ಕೋಲ್ಡ್ ಎನ್ವೈರ್ಮೆಂಟಲ್ಲಿ ಈ ಲೀಚಸ್ಗಳು ಬದುಕುವಂಥದ್ದು.
ಹಾಂ, ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ನಾವು ಅನೇಕ ಕಾರ್ಯಕ್ರಮಗಳನ್ನು ಪ್ರತಿದಿನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರಿಸ್ತಾ ಇದ್ದೀವಿ. ನಾನು ಕಳೆದ ವರ್ಷ ಒಂದು ವಿಡಿಯೋವನ್ನು ಪ್ರಸಾರ ಮಾಡಿದ್ದೆ, ಅದು ಲೀಚ್ ಥೆರಪಿ ಬಗ್ಗೆ. ಸೊ ನಿಮಗೆ ಅದನ್ನು ನೋಡಿಯೇ ಶಾಕ್ ಆಗಿರಬಹುದು. ಸೊ ಇದು ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಸುಮಾರು ಜನ ಅಲ್ಲಿಯೂ ಕೂಡ ಕಮೆಂಟನ್ನು ಮಾಡಿದ್ರಿ. ಹಾಗಾಗಿ ಇವತ್ತು Chithrakoota Ayurveda ಸಂಸ್ಥೆಯ ಒಳಗಡೆ ಬಂದಿದ್ದೀನಿ. ಇಲ್ಲಿ ಲೀಚ್ ಥೆರಪಿ ಇದೆ. ಡಾಕ್ಟರ್ ರಾಜೇಶ್ ಬಾಯರಿಯವರು ಇಲ್ಲಿದ್ದಾರೆ. ಸೊ ಅವರಿಂದ ಇವತ್ತು ಎಲ್ಲ ಇನ್ಫಾರ್ಮೇಷನ್ಗಳನ್ನು ಪಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ನಮಸ್ತೆ.
ಡಾಕ್ಟ್ರೆ, ಈಗ ಒಬ್ಬರಿಗೆ ನೀವು ಲೀಚ್ ಥೆರಪಿಯನ್ನು ಈಗ ಶುರು ಮಾಡಬೇಕು ಅಂತ ಇದ್ರಿ, ಹಾಗಾಗಿ ನಿಮ್ಮನ್ನು ನಿಲ್ಲಿಸ್ಕೊಂಡು ಇಲ್ಲ ಸರ್ ವಿಡಿಯೋ ಮಾಡೋಣ ಅಂತ ಹೇಳಿದ್ದೀನಿ.
ಹೌದು,
ಸೊ ಈಗ ಪ್ರಾರಂಭದಲ್ಲಿ ನಿಮ್ಮ ಹತ್ರ ಕೇಳೋದು, ಲೀಚ್ ಥೆರಪಿಯನ್ನು ಏನಕ್ಕೆ ಮಾಡ್ತಾರೆ, ಏನೆಲ್ಲ ಉದ್ದೇಶದಿಂದ ಇದನ್ನು ಮಾಡ್ತಾರೆ ಅಂತ.
ನಾವು ಹೇಳ್ತೀವಿ ಆಯುರ್ವೇದದಲ್ಲಿ ನಾವು ತ್ರಿದೋಷ ಸಿದ್ಧಾಂತಗಳ ಮೇಲೆ ಒಂದು ನಂಬಿಕೆ ಇಟ್ಟವರು.
ಸರಿ, ಹಾಂ,
ಹಾಗೆ ವಾತ ಪಿತ್ತ ಕಫನು, ಹಾಗೆ ಆಚಾರ್ಯ ಸುಶ್ರುತ ರಕ್ತವನ್ನು ಸಹ ಒಂದು ದೋಷ ಅಂತೇಳಿ ಹೇಳಿ ಕರೀತಾರೆ.
ಎಸ್, ಹೌದು. ಹ್ಞೂ ಹಾಂ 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 ಹಾಂ
ಸೊ ಬ್ಲಡ್ ಅನ್ನುವಂಥದ್ದು ಇಂಟಾಕ್ಸಿಕೇಶನ್ನಿಂದಾಗಿ ಹಲವಾರು ಡಿಸೀಸ್ಗಳು, ಅಂದರೆ ರಕ್ತ ಮತ್ತು ಪಿತ್ತ ಅದರ ಎರಡು ಒಂದು ಇಂಪ್ಯೂರಿಟೀಸ್ ಅನ್ನುವಂಥದ್ದು ಹಲವಾರು ಡಿಸೀಸ್ಗಳನ್ನ, ಹಲವಾರು ರೋಗಗಳನ್ನು ತರಿಸ್ತದೆ.
ಹ್ಞೂ ಹೌದು.
ಸೊ ಅಂತಹ ಕಂಡೀಷನ್ಸ್ಗಳಲ್ಲಿ ನಾವು ಈ ಲೀಚ್ ಥೆರಪಿಗಳನ್ನು ಮಾಡ್ತೀವಿ.
ಹ್ಞೂ ಓಕೆ.
ಉದಾಹರಣೆಗೆ ಮುಖದಲ್ಲಿ ಪಿಂಪಲ್ಸಿಂದ ಹಿಡಿದು ನೀ ಜಾಯಿಂಟ್ ಪೇನ್ ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಬೇರೆ ಬೇರೆ ಸ್ಕಿನ್ ಡಿಸೀಸ್ ಇರ್ಬೋದು, ಅಥವಾ ಅನ್ಹೀಲ್ಡ್ ಅಲ್ಸರ್ಸ್ಗಳಿರ್ಬೋದು, ಗ್ಯಾಂಗ್ರೀನ್ಗಳಿರ್ಬೋದು, ಅಂತಹ ಎಲ್ಲ ಕಂಡೀಷನ್ಸ್ಗಳಲ್ಲೂ ಸಹ ಈ ಲೀಚ್ ಥೆರಪಿಯನ್ನು ನಾವು ಮಾಡ್ತೇವೆ.
ಹಾಂ, ಹ್ಞೂ
ಇದು ಬಹಳಷ್ಟು ಒಳ್ಳೆಯ ಒಂದು ರಿಸಲ್ಟ್ಸ್ಗಳನ್ನು ಕೊಡ್ತದೆ.
ಓಕೆ, ಹಾಂ,
ಅಂದರೆ ಅಶುದ್ಧವಾದಂತಹ ರಕ್ತವನ್ನು ದೇಹದಿಂದ ಹೊರಗಡೆ ಹಾಕಿಬಿಟ್ಟು ಶುದ್ಧ ರಕ್ತ ಅಲ್ಲಿ ಉತ್ಪತ್ತಿ ಆಗ್ಲಿಕ್ಕೆ ಇದು ಮಾಡ್ತದೆ.
ಹ್ಞೂ
ಹಾಗೆ ಆ ಲೀಚಿನ ದೇಹದಲ್ಲಿ ಒಂದು ಹಿರುಡಿನ್ ಅನ್ನುವಂಥ ಒಂದು ಅಂಶ ಇರ್ತದೆ.
ಓಕೆ, ಹ್ಞೂ
ಆ ಹಿರುಡಿನ್ ಅನ್ನುವಂಥದ್ದು ಅದು ಆ್ಯಂಟಿಕಾಗುಲೆಂಟ್, ಬ್ಲಡ್ ಥಿನ್ನರ್ ಆಗಿ ಕೆಲಸ ಮಾಡ್ತದೆ.
ಓಕೆ. ಹ್ಞೂ
ಸೊ ಪೆರಿಫೆರಲ್ ಸರ್ಕ್ಯುಲೇಷನ್ಸ್ ಇಂಪ್ರೂವ್ ಆಗುತ್ತೆ.
ಹ್ಞೂ
ಒನ್ಸ್ ಪೆರಿಫೆರಲ್ ಸರ್ಕ್ಯುಲೇಷನ್ಸ್ ಇಂಪ್ರೂವ್ ಆದರೆ ಆಟೋಮೆಟಿಕ್ಕಾಗಿ ಈ ಅನ್ಹೀಲ್ಡ್ ಅಲ್ಸರ್ಸು ಲಾಂಗ್ ಟರ್ಮಿಂದ ಇರುವಂಥದ್ದೆಲ್ಲ ಆಟೋಮೆಟಿಕ್ಕಾಗಿ ನ್ಯಾಚುರಲ್ ಆಗಿ ಗುಣ ಆಗ್ತಾ ಬರ್ತದೆ.
ಓಕೆ.
ಸೊ ಅದಕ್ಕೆ ಇವತ್ತು ನಾವು ಈ ಮುಖರೋಗದ ಒಂದು ಚಿಕಿತ್ಸೆಯಲ್ಲಿ ಈ ಲೀಚ್ ಥೆರಪಿಯನ್ನು ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸ್ಪೆಸಿಫಿಕ್ ಆಗಿ ನಮ್ಗೆ ಎಲ್ಲಿ ಆ ಒಂದು ಬೈಟ್ ಆಗಬೇಕು ಲೀಚ್ ಅನ್ನುವಂಥದ್ದು ನೋಡಿಬಿಟ್ಟು ಅಲ್ಲಿ ಸಣ್ಣ ಮಾರ್ಕ್ ಮಾಡ್ತೇವೆ.
ಹ್ಞೂ ಹ್ಞೂ ಓಕೆ.
ಇವರಿಗೆ
ಇದೀಗ ಅವರಿಗೆ ಪಿಂಪಲ್ಸ್ ಆಗಿರೋದಾ?
ಹಾಂ, ಇದು ಪಿಂಪಲ್ಸು ಮುಖದಲ್ಲಿ ಕಲೆ ರೀತಿಯಲ್ಲಿದೆ. ಸೊ ಇಲ್ಲಿ ಏನು ಮಾಡ್ತೀವಿ, ಒಂದು ಸಣ್ಣ ಮಾರ್ಕ್ ಮಾಡ್ತೀವಿ.
ಹ್ಞೂ
ಸೊ ಅಲ್ಲಿ ಸ್ವಲ್ಪ ಬ್ಲಡ್ಡು ಊಸಾಗುತ್ತೆ ನೋಡಿ. ಸೊ ಇಲ್ಲಿಗೆ ಈಗ ನಾವು ಒಂದು ಲೀಚನ್ನು ಬಿಡ್ತೇವೆ.
ಓಹೋ ಹೋ ಹೋ ಹೋ. ಓಕೆ. ಓ, ಈಗ ಅದು ಕಚ್ಕೊಂತ ಈಗ?
ಹಾಂ, ಅಲ್ಲೇ ಕಚ್ಕೊಂತು.
ಓಕೆ.
ಸೊ ಅದು ಕಂಟಿನ್ಯೂಸ್ ಆಗಿ ಈಗ 1, 2, 3 ಎಷ್ಟು ಲೀಚ್ ಬೇಕಾದರೂ ಬಿಡ್ಬೋದು.
ಹಾಂ ಹಾಂ
ನಾನು ಇವರಿಗೆ ಈಗ ಒಂದು ಲೀಚ್ ಸಾಕು ಅಂತೇಳಿ ಹೇಳಿ ಇದು ಮಾಡಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ನೆಕ್ಸ್ಟ್ ಒಂದು 1 ಅವರ್ವರೆಗೆ ಆ ರಕ್ತವನ್ನು ಕುಡಿತಾ ಹೋಗ್ತದೆ ಅದು.
ಹ್ಞೂ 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 ಹ್ಞೂ. ಈ ನಮಗೆ ಕಾಡಲ್ಲೆಲ್ಲ ಲೀಚ್ ಕಚ್ಕೊಂಡ್ರೆ ಭಯ ಆಗತ್ತೆ.
ಹಾಂ, ಭಯ.
ಸೊ ಇದನ್ನೇ ಒಂದು ಥೆರಪಿ ಆಗಿ ಆಯುರ್ವೇದದಲ್ಲಿ ಇಟ್ಟಿದ್ದಾರಾ?
ಹೌದು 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 ಹೌದು.
ಹಾಂ ಹಾಂ ಹಾಂ.
ಅಂದರೆ ಆ ಲೀಚಲ್ಲಿ ಸವಿಷ ಮತ್ತು ನಿರ್ವಿಷ ಅಂತ, ಅಂದರೆ ಆ ಲೀಚು ಸಹ ಪಾಯ್ಸನಸ್ ಮತ್ತು ನಾನ್ ಪಾಯ್ಸನಸ್ ಇರ್ತದೆ.
ಓಕೆ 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 ಓಕೆ. ಹಾಂ ಹಾಂ ಹಾಂ
ಒಂದು ವೇಳೆ ಪಾಯ್ಸನಸ್ ಲೀಚಸ್ ಏನಾದರೂ ಕಚ್ಚಿದ್ರೆ ಅಲ್ಲಿ ನಂಜು ರೀತಿಯಲ್ಲಿ ಆಗಿಬಿಟ್ಟು ಅಥವಾ ಗಾಯಗಳು ಗುಣ ಆಗದೆ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗುತ್ತೆ.
ಹಾಂ. ಸರಿ.
ಈ ನಾನ್ ಪಾಯ್ಸನಸ್ ಲೀಚಸ್ಗಳು ಕಚ್ಚಿದವಾಗ ಅದರಲ್ಲಿ ವೆರೈಟೀಸ್ ಇದೆ, ಆ ಬ್ರೀಡ್ಗಳಿದೆ.
ಹಾಂ ಹಾಂ. ಓಕೆ ಓಕೆ. ಹಾಂ
ಲೀಚಸ್ನ ಬ್ರೀಡ್ಗಳು ಸಹ ಅಷ್ಟೇ ಮುಖ್ಯ ಆಗಿರ್ತದೆ.
ಹಾಂ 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 ಹಾಂ.
ಸೊ ಅದನ್ನು ಐಡೆಂಟಿಫಿಕೇಶನ್ಸ್.
ಈ ನಾನೊಂದು ಕೇಳಿದ್ದೆ, ಅಂದರೆ ಈಗ ಒಂದು ಲೀಚನ್ನು ಇವ್ರಿಗೆ ಬಿಟ್ಟರೆ ಅವ್ರ ಹೆಸರಲ್ಲೇ ಅದನ್ನು ಸ್ಟೋರ್ ಮಾಡಿ ಇಡ್ತಾರೆ, ಅದನ್ನು ಬೇರೆಯವ್ರಿಗೆ ಬಿಡೋದಿಲ್ಲ ಅಂತ.
ಹೌದು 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 ಹೌದು, ಹಾಗೆ ಮಾಡಿದರೆ ತುಂಬ ಒಳ್ಳೆಯದು.
ಅದೇ ರೀತಿ ಮಾಡಬೇಕಾ ಹೇಗೆ ಅದು?
ಇಲ್ಲ ಅಂತ ಹೇಳಿದ್ರೆ ಒಂದು 45 ಡೇಸ್ ಆ ರೀತಿಯಲ್ಲಿ ಸಪ್ರೇಟಾಗಿ ಇಟ್ಟು ಆಮೇಲೆ, ಅಂದರೆ ಇವರಿಗೆ ಇದು ಈ ಲೀಚ್ ಕಚ್ಚಿದರೆ ಇದನ್ನು ನಾವು ತೆಗಿತೀವಿ, ತೆಗೆದು ಅದಕ್ಕೆ ಒಮಿಟ್ ಮಾಡಿಸ್ತೀವಿ ಆ ಲೀಚನ್ನು, ಮತ್ತೆ ಪುನಃ ಒಮಿಟ್ ಮಾಡಿಸ್ತೀವಿ.
ಹಾಂ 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 ಹಾಂ. ಮತ್ತೆ ವಾಮಿಟ್ ಮಾಡಿಸ್ತೀರಿ.
ಸೊ that ಅದರಲ್ಲಿರುವಂಥ ಆ ಏನು ರಕ್ತವನ್ನು ಕುಡಿದಿರ್ತದೆ ಆ ಲೀಚು, ಅದಷ್ಟು ಒಮಿಟ್ ಮಾಡುತ್ತೆ.
ಹಾಂ. ಓಕೆ.
ಅದಾದ ನಂತರ ಅದನ್ನು ಮತ್ತೆ ನಾವು ಅದನ್ನು ಬೇರೆ ಇದರಲ್ಲಿ ಪ್ರಿಸರ್ವ್ ಮಾಡ್ತೀವಿ ಸಪ್ರೇಟ್.
ಈ ಕೆಲವೊಬ್ರಿಗೆ ಈ ನರಗಳು ಏಳೋದು, ಕಾಲಿದು ವೆರಿಕೋಸ್ ವೇನ್ಸ್ ಆಗೋದು, ಆ ಥರ ಅದಕ್ಕೂ ಲೀಚ್ಗಳನ್ನು ಬಳಸ್ಬೋದಾ?
ವೆರಿಕೋಸ್ ವೇನ್ ಅಂತ. ಹೌದು ಹೌದು ಹೌದು, ಅದರಲ್ಲೂ ಸಹ ಲೀಚ್ ಥೆರಪಿ ಭಾಳಷ್ಟು ಸಹಾಯಕ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಈಗ ಇವ್ರಿಗೆ ಇಲ್ಲಿಗ ನೀವು ಈ ಪಾರ್ಟಿಗೆ ಇದು ಮಾಡಿದ್ರಲ್ಲ, ಅದು ಏನು ಫುಲ್ಲಿ ರಿಕವರಿ ಆಗುತ್ತಾ ಹೇಗೆ ಅದು?
ಹೌದು,
ಹಾಂ
ಹಾಂ, ಹೆಚ್ಚು ಕಡಿಮೆ ಅದು ರಿಕವರಿ ಬರ್ತದೆ. ಸ್ವಲ್ಪ ಟೈಮ್ ತಗೋತದೆ, 1, 2, 3 ಸಿಟ್ಟಿಂಗ್ಸ್ಗಳು ಬೇಕಾಗುತ್ತೆ.
ಹಾಂ.
ಕೆಲವೊಮ್ಮೆ ಒಂದೇ ಸಿಟ್ಟಿಂಗ್ಸಲ್ಲಿ ಆಗುವಂಥದ್ದು ಕಷ್ಟ ಸಾಧ್ಯ ಆಗಿರ್ತದೆ.
ಓಕೆ ಓಕೆ. ಹಾಂ ಹಾಂ ಹಾಂ
ಹಾಗೆ ಇದ್ರ ಮೇಲೆ ಅವರು ಈಗ ಕಾಟನನ್ನು ನೀರಲ್ಲಿ ಅದ್ಬಿಟ್ಟು ಒಂದು ಕಾಟನ್ ಅದನ್ನು ಆ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು, ಅದಕ್ಕೆ ಸಕ್ ಮಾಡಬೇಕು.
ಹಾಂ. ಓಕೆ ಓಕೆ. ಹಾಂ ಹಾಂ.
ಈಗ ಜಾಸ್ತಿ ಉಷ್ಣತೆ ಆದರೂ ಆಗೋದಿಲ್ಲ ಅದಕ್ಕೆ, ಆ ಕೋಲ್ಡ್ ಟೆಂಪ್ರೇಚರಲ್ಲಿ ಇರಬೇಕು.
ಹೌದಾ?
ಹೌದು ನೋಡಿ, ನೀವು ಕಾಡಲ್ಲಿ ಈಗ ನಮ್ಮಲ್ಲಿ ಸೌತ್ ಕೇಂದ್ರ ಉಡುಪಿ ಮಂಗಳೂರಲ್ಲಿ ಲೀಚಸ್ ಇರೋದಿಲ್ಲ.
ಹಾಂ.
ನೀವು ಆ ಕಡೆ ಆಗುಂಬೆ ಅಥವಾ ಈಚೆ ತೀರ್ಥಹಳ್ಳಿ ಅಥವಾ ಇದಕ್ಕಿಂತ ಸ್ವಲ್ಪ ಈ ಕಡೆ ಬೆಲ್ಟ್ ನಮ್ಮ ನಗರ, ಹೌದು ಅಂತ.
ಹೌದು. ಅಲ್ಲಿ ಆದರೆ ಹಾಂ ಜಾಸ್ತಿ ಇರ್ತವೆ ಅವಕ್ಕೆ, ತುಂಬ ಕೋಲ್ಡ್ ಆಗಿರ್ಬೇಕಲ್ಲ ಅವಕ್ಕೆ. ಹಾಂ
ಆ ಒಂದು ಕೋಲ್ಡ್ ಎನ್ವೈರ್ಮೆಂಟಲ್ಲಿ ಈ ಲೀಚಸ್ಗಳು ಬದುಕುವಂಥದ್ದು.
ಹಾಂ ಓಕೆ ಓಕೆ
ಸೊ ಹಾಗಾಗಿ ಇಲ್ಲಿ ನಾವೀಗ ಕಾಟನ್ ಹಾಕಿದ್ದೀವಿ, ಸೊ that ಅದು ಆ ಟೆಂಪ್ರೇಚರ್ ಮೇಂಟೈನ್ ಆಗಿ ಈಸಿಯಾಗಿ ಅದು ಸಕ್ ಮಾಡ್ತಾ ಹೋಗುತ್ತೆ.
ಹಾಂ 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 ಓಕೆ. ಈ ಲೀಚ್ ಥೆರಪಿಯಿಂದ ಇಷ್ಟೊಂದು ಅಡ್ವಾಂಟೇಜಸ್ಗಳಿದೆಯಾ?
ಹೌದು ಹೌದು, ಎಸ್ಪೆಷಲಿ ಸ್ಕಿನ್ ಡಿಸೀಸಲ್ಲಿ ಅಲ್ಟಿಮೇಟ್ ರಿಸಲ್ಟ್ಸ್ಗಳು ಲೀಚ್ ಥೆರಪಿನ ಬರ್ತದೆ.
ಹಾಂ
ಮತ್ತು ನಮಗೆ ನಾವು ಈ ನೀ ಪೇನ್ಗಳಲ್ಲೂ ಸಹ ಯೂಸ್ ಮಾಡ್ತೀವಿ.
ಹಾಂ
ಗೌಟಿ ಆರ್ಥರೈಟಿಸಲ್ಲಿ ಅಥವಾ ಆಸ್ಟಿಯೋ ಆರ್ಥರೈಟಿಸಲ್ಲಿ ಇರ್ಬೋದು, ಎರಡೂ ಕಂಡೀಷನ್ಸ್ಗಳಲ್ಲೂ ಸಹ ಈ ಲೀಚ್ ಥೆರಪಿ ಯೂಸ್ ಮಾಡ್ತೀವಿ.
ಓಕೆ
ಬ್ಯಾಕ್ ಪೇನಲ್ಲಿ ಸ್ಪೆಷಲ್ ಆಗಿ ಬ್ಯಾಕ್ ಪೇನಲ್ಲಿ, ಯಾಕಂದರೆ ರಕ್ತ ದೃಷ್ಟಿಯಿಂದ ಅದೆಷ್ಟೋ ಸಮಸ್ಯೆಗಳು ಬಂದಿರ್ತದೆ.
ಹಾಂ ಓಕೆ.
ಸೊ ಈ ಬ್ಯಾಕ್ ಪೇನಲ್ಲೂ ಸಹ ಈ ಲೀಚ್ ಥೆರಪಿಯನ್ನು ಮಾಡ್ತೀವಿ. ಮತ್ತು ಫೇಶಿಯಲ್ ಪಿಂಪಲ್ಸ್ಗಳಿರ್ಬೋದು, ಕೆಲವರಿಗೆ ತಲೆಯಲ್ಲೆಲ್ಲ ಸಣ್ಣ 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 ಬಾಯ್ಲ್ಸ್ ರೀತಿಯಲ್ಲಿ ಆಗ್ತಾ ಇರ್ತದೆ, ಪದೇ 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 ಆ್ಯಪ್ಸಸ್ ರೀತಿಯಲ್ಲಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಎಲ್ಲ ಭಾಳಷ್ಟು ಸ್ಕಿನ್ ಡಿಸೀಸಲ್ಲಿ ಅಲ್ಟಿಮೇಟ್ ಆದಂಥ ಒಂದು ರಿಸಲ್ಟ್ಸನ್ನು ಈ ಲೀಚ್ ಥೆರಪಿ ಮುಖೇನ ನಮಗೆ ಪಡೆಯಲಿಕ್ಕೆ ಸಾಧ್ಯ.
ಅಂದರೆ ರಕ್ತವನ್ನು ಶುದ್ಧ ಮಾಡ್ಕೊಳ್ಳೋದಕ್ಕೆ ಒಂದು ಮಾರ್ಗ ಇದು.
ಹೌದು ಹೌದು, ಖಂಡಿತ.
ಅಂದರೆ ಅವು ಎಳ್ಕೊಳ್ಳೋ ರಕ್ತ ಕೆಟ್ಟ ರಕ್ತವಾಗಿರುತ್ತೆ, ಹೆಂಗೆ ಅದು?
ಅವು ಎಳ್ಕೊಳ್ಳುವ ರಕ್ತ ಕೆಟ್ಟ ರಕ್ತ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಲ್ಲ, ಅವು ನ್ಯಾಚುರಲ್ ಆಗಿಯೇ ಒಂದು ರಕ್ತವನ್ನು ಎಳ್ಕೊಳ್ಬಿಡ್ತದೆ ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ರಕ್ತ ನೋಡಿದ್ರೆ ಎಳ್ಕೊಂಡು ಬಿಡ್ತವೆ. ಓಕೆ ಓಕೆ ಹಾಂ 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 ಎಸ್ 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 ಎಸ್. ನೋಡಿ, ಒಂದು ಲೀಚ್ ಥೆರಪಿಯಲ್ಲಿ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅನ್ನೋದು ಇವತ್ತು ಗೊತ್ತಾಯಿತು. ಇದನ್ನು ಅನೇಕ ಬಗೆಯಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಒಂದು ಲೀಚನ್ನು ಇವ್ರಿಗೆ ಯೂಸ್ ಮಾಡಿದ್ದನ್ನು ಅದನ್ನು ರಕ್ತವನ್ನು ಕಕ್ಕಿಸಿ ಅದನ್ನು ತೆಗೆದು ಮತ್ತೆ ಅದನ್ನು ಶುದ್ಧವಾಗೋಕೆ 40-45 ದಿನ ಇಟ್ಟು ಅನಂತರದಲ್ಲಿ ಇನ್ನೊಬ್ಬರಿಗೆ ಅದನ್ನು ಮಾಡ್ಬೋದು. ಜೊತೆಗೆ ಸಪೋಸ್ ಇವರೇ ಏನಾದರೂ ಇನ್ನೂ 3 ಸಿಟ್ಟಿಂಗು 4 ಸಿಟ್ಟಿಂಗು ತಗೋಬೇಕು ಅಂತಿದ್ರೆ ಆವಾಗ ಅದನ್ನು ಹಾಗೆ ಇವರ ಹೆಸರಲ್ಲಿ ಶೇಖರಣೆ ಕೂಡ ಮಾಡಿ ಇಟ್ಟಿರ್ತಾರೆ. ಸೊ ನೋಡಿ, ಅಲ್ಲಿ ಈಗ ಅದನ್ನು ತಣ್ಣಗಾಗಿ ಇಡಬೇಕು ಅಂತಲೂ ಕೂಡ ಅದಕ್ಕೆ ಪಟ್ಟಿಯನ್ನು ಹಾಕಿದ್ದಾರೆ. ಅದು ಕುಡಿತಾ ಇದೆ ನೋಡಿ, ರಕ್ತ ಹೇಗೆ ಕುಡಿತಿದೆ ನೋಡಿ, ಕಾಣಿಸ್ತಿದೆ. ಈಗ ಸುಮಾರು ಕುಡ್ಕೊಂಡು ಆಯ್ತದ ಅಲ್ವಾ? ನೋಡಿ, ದಪ್ಪ ಆಗೋಯ್ತು. ವಾ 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 ವಾ.
ಒಂದೆರಡು ಬಾಟಲ್ಗಳನ್ನು ತೆಗಿ.
ಎಸ್, ನೋಡಿ ವೀಕ್ಷಕರೇ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ವಿ.
ಇಲ್ಲಿ ಸಹ ನೀವು ಲೀಚಸ್ಗಳನ್ನು ನೋಡ್ಬೋದು ಈ ಬಾಟಲ್ಸ್ಗಳಲ್ಲಿ.
ಓ ಓ ಇಲ್ಲಿದಾವಲ್ಲ. ಹಾಂ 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 ಹಾಂ.
ಇಲ್ಲಿ ನೋಡಿ, ಇಲ್ಲಿ ತಗೊಳ್ಳೋಣ.
ಇವೆಲ್ಲ ನಮ್ಮ ಕಾಡಲ್ಲಿ ಸಿಗ್ತಾವಲ್ಲ ಸರ್, ಅವು ಅಲ್ಲಲ್ಲ?
ಅಲ್ಲ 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 ಅಲ್ಲ, ಬೇರೆ ಬೇರೆ.
ಹಾಂ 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 ಹಾಂ, ಬೇರೆ.
ಹೌದು
ಇವಕ್ಕೂ ಒಂಥರ ಡಾಕ್ಟರ್ ಥರ ಟ್ರೈನಿಂಗ್ ಆಗಿರುತ್ತಾ ಅಂತ ಹೇಗಿದಾವೆ ನೋಡಿ ಇಲ್ಲಿ ಇಲ್ಲಿ ನೋಡಿ.
ಇಲ್ಲಿ ನೋಡಿ, ನಾವು ಡೇಟ್ಗಳನ್ನು ಹಾಕಿ 16/8ಕ್ಕೆ ಇದನ್ನು ನಾವು ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಆ ರೀತಿಯಲ್ಲಿ ಡೇಟ್ ಹಾಕಿ ಅಲ್ಲೆಲ್ಲ ಡಬ್ಬಗಳಲ್ಲೆಲ್ಲ, ಹಾಂ, ಎಲ್ಲದೂ ಲೀಚೆ, ಬೇರೆ ಬೇರೆ ಡೇಟ್ಗಳನ್ನೆಲ್ಲ.
ಹಾಂ. ಓ, ಇದೆಲ್ಲ ಲೀಚೆ. ಓಕೆ ನೋಡಿ, ಇಲ್ಲೆಲ್ಲ ಡೇಟ್ ಇದೆ.
ಹೌದು.
ಇಷ್ಟೊಂದು ಲೀಚ್ ಬಾಟಲ್ಸ್ಗಳು ಇಲ್ಲಿದ್ದಾವೆ ನೋಡಿ. ಹ್ಞೂ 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 ವಾ ವಾ.
ಸೊ ನಮಗೆ ಆ ದಿವಸ ಮಾಡಿದ್ದು ಅಂತ ಹೇಳಿ ಹೇಳಿ ಯಾರಿಗೆ ಮಾಡಿದ್ದು ಆ ಡಾಟಾ ಫುಲ್ ಸಿಕ್ಬಿಡುತ್ತೆ, ಜಸ್ಟ್ ಡೇಟ್ ಇದ್ದರೆ.
ಹಾಂ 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 ಹಾಂ, ಎಲ್ಲವನ್ನ ಸ್ಟೋರ್ ಮಾಡಿ ಇಟ್ಟಿರ್ತೀರ.
ಹೌದು, ಪ್ರಿಸರ್ವ್ ಮಾಡಿ ಇಟ್ಟು.
ಎಸ್ ಎಸ್, thank you ಡಾಕ್ಟ್ರೆ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. Thank you thank you thank you.
Thank you.
ನೋಡಿ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಲೀಚ್ ಥೆರಪಿ ಬಗ್ಗೆ ಲಾಸ್ಟ್ ಟೈಮ್ ನಾನು ವಿಡಿಯೋವನ್ನು ಬಿಟ್ಟಾಗ ಅದ್ರ ಬಗ್ಗೆ ಸುಮಾರು ಜನ ಕ್ವಶನ್ಸನ್ನು ಕೇಳಿದ್ರು. ಇದು ಆಗುತ್ತಾ ಆಗುತ್ತಾ, ಯಾವುದಕ್ಕೆಲ್ಲ ಆಗುತ್ತೆ ಸರ್, ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ ಅಂದರು. ಇವತ್ತು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ಡಾಕ್ಟರ್ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned, Heggadde studio.